ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಇದೊಂದು INDO FARM ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ಲ ಗಾಡಿ?
ಅದು 2008, 11ನೇ ತಿಂಗಳ ಎಂಡಿಂಗ್.
ಓನರ್ ಎಷ್ಟಾಗಿದ್ರಣ್ಣ?
Second owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಪಾಸಿಂಗ್ ರೀಪಾಸಿಂಗ್ ಮಾಡಿ ಒಂದು 15 ದಿನ ಆಯಿತು.
ಹೌದಾ?
ಫ್ರೆಶ್ ಚಾಲ್ತಿ ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇರಲಿ ಇಲ್ಲ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಗಾಡಿ ಮೀಟ್ರ್ ಆಫ್ ಆಗಿದೆ.
ಎಷ್ಟು HP engine ಇದೆ?
35.
35 HPನಾ?
ಹಾಂ.
ಟೈರ್ಗಳು?
ಹಾಂ ಸರ್.
ಟೈರ್ಸ್?
ಟೈರ್ಸ್ ಮುಂದಿನ ಒಂದು 60ರಿಂದ 70ರಿಂದ 80% ಅದಾವ ಮುಂದಿನ. ಹಿಂದಿನ ಕೇಸಿಂಗ್ ಬಟನ್ ಅದಾವ, 0% ಅದಾವ.
ಹ್ಞೂ.
Casing tyre.
ಹ್ಞೂ, ಇದು ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜನ್ ಒಂದೇ ಸರ್.
ಇಂಜಿನ್ ಒಂದೇ.
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಓಕೆ ಅದ.
ಟೈರ್ಗೆಲ್ಲ ಚೆನ್ನಾಗಿದಾವ?
ಹಾಂ, ಓಕೆ ಅದ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಇದು ಬಿಜಾಪುರ, ಖಾಜಮೀನ್ ದರ್ಗಾ.
ಕಜ್ಮಿನ್ ಬರ್ಗಾ ಅಂತನಾ?
ಹಾಂ, ಬಿಜಾಪುರ.
ಬಿಜಾಪುರ, ಬಿಜಾಪುರ. ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
1,70,000.
1.70 ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲು 2008 ಎಂಡಿಂಗ್.
2008 ಎಂಡಿಂಗು.
ಹಾಂ, 9ನೇ ಪಾಸಿಂಗ್ ಆಗಿದೆ.
1.70 ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದು ನಿಮ್ಮ ಕಡೆದಿಂದ ಬಂದರೆ 1.60ರ ತನಕ ಕೊಡ್ತೇವೆ ಸರ್.
1.60 ಮಾಡ್ಕೊಡ್ತೀರಾ?
ಹಾಂ, ನಿಮ್ಮ ಕಡೆದಿಂದ ಬಂದು.
ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾಂ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ, ಅದಕ್ಕೆ ಇನ್ನೊಂದು ಜರ ಏನೋ ಹೆಚ್ಚು ಕಡಿಮೆ ಮಾಡ್ತೇವೆ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, okay sir.
Thank you.
Okay.